ಮಾನ್ಯ ಸಭಾಪತಿಯವರೇ ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಮೂವತ್ತೆರಡು ಗಣಿ ಮತ್ತು ಭೂ ವಿಜ್ಞಾನ ಸಚಿವರಿಗೆ ಸನ್ಮಾನ ಅಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ ಸನ್ಮಾನ್ಯ ಸಭಾಪತಿಯವರೇ ಉತ್ತರ ನೀಡಿದ್ದಾರೆ ಕುತ್ಕೋಲಿ ಕೂಡಲಿ ಕುತ್ಕೋಲಿ ಅಡ್ಡಾಡಕ್ಕೆ ಹೋಗಬೇಡ ಇಲ್ಲ ಸಚಿವರು ಉತ್ತರ ನೀಡಿದ್ದಾರೆ ಆದ್ರೆ ಉತ್ತರ ತೃಪ್ತಿದಾಯಕವಲ್ಲ ನಮ್ಮ ಸುಳ್ಯ ಪುತ್ತೂರು ಈ ಭಾಗದ ರೈತರು ಹೈರಾಣಾಗಿ ಹೋಗಿದ್ದಾರೆ ಎಲೆ ಚುಕ್ಕಿ ರೋಗದಲ್ಲಿ ಸಂಪೂರ್ಣವಾಗಿ ಬೆಲೆ ನಾಶ ಆಗಿದೆ ಆ ಕಾರಣಕ್ಕೋಸ್ಕರ ಅಲ್ಲಿ ಅರಿ ಅದಕ್ಕೆ ಏನು ಶಿಲೀಂಧ್ರಗಳಿಗೆ ಮದ್ದು ಸಿಂಪಡಣೆಗೆ ಸರಿಯಾದ ಮದ್ದು ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ ತೋಟಗಾರಿಕೆ ಕಲಿ ಸಿಗ್ತಾ ಇಲ್ಲ ಅದರ ಜೊತೆಗೆ ಪೋಷಕಾಂಶಗಳನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ ಆ ಕಾರಣಕ್ಕೋಸ್ಕರ ರೈತ ಸೋತಿದ್ದಾನೆ ಹೈರಾಣಾಗಿದ್ದಾನೆ ಅದಕ್ಕೋಸ್ಕರ ಸರಕಾರ ಇದಕ್ಕೆ ಸರಿಯಾದ ಕ್ರಮವನ್ನು ಕೈಗೊ ಕೈಗೊಳ್ಳಬೇಕು ಅದರ ಜೊತೆಗೆ ಔಷಧಿಗಳ ಕೊರತೆ ಉಂಟು ಅದರಲ್ಲಿ ಉತ್ತರದಲ್ಲಿ ಔಷಧಿಯನ್ನು ಕೊಟ್ಟಿದೆ ಅಂತಂದಿದ್ದಾರೆ ಒಂದು ಎಕರೆಗೆ ಕೇವಲ ಅರ್ಧ ಲೀಟರ್ ಔಷಧಿಯನ್ನು ಮಾತ್ರ ಕೊಟ್ಟಿದ್ದಾರೆ ಅದು ಎಲ್ಲೂ ಸಾಕಾಗುವುದಿಲ್ಲ ಕೇಂದ್ರದಿಂದ ಬಂದಂತ ಅನ್ ಅನುದಾನವನ್ನ ಅರವತ್ತು ಪರ್ಸೆಂಟ್ ಅನುದಾನ ಕೇಂದ್ರದಿಂದ ಬಂದಿದೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ರೈತರ ಕೈ ಸೇರಿಲ್ಲ ಅಂದ್ರೆ ಸಿಕ್ಸ್ಟಿ ಕೋಟಿ ಇದರಲ್ಲಿ ರಾಜ್ಯ ಮತ್ತೆ ಕೇಂದ್ರದಲ್ಲಿ ಅನುದಾನ ಬರಬೇಕು ಸಿಗ್ಬೇಕು ಅವರಿಗೆ ಆದ್ರೆ ಇನ್ನು ಮೂವತ್ತ ಎರಡು ಕೋಟಿ ತನಕ ಕೇಂದ್ರದ ಅನುದಾನ ಬಂದಿದೆ ಆದರೆ ರಾಜ್ಯದ ಅನುದಾನ ಎಲ್ಲಿ ಉಂಟು ಅದನ್ನ ಸೇರಿಸಿಕೊಂಡು ಕೊಡುವಂಥ ಕೆಲಸ ಆಗ್ಬೇಕು ಅದಕ್ಕೋಸ್ಕರ ಸಚಿವರು ಉತ್ತರ ಕೊಡಬೇಕು ಸನ್ಮಾನ್ಯ ಅಧ್ಯಕ್ಷರೇ ನಮ್ಮ ಸದಸ್ಯರು ಕೇಳ್ದಾಗೆ ಕೇಂದ್ರದ ಅನುದಾನ ಬಂದಿದೆ ಈಗ ರಾಜ್ಯ ಸರ್ಕಾರದ ಅನುದಾನ ಮ್ಯಾಚಿಂಗ್ ಗ್ರ್ಯಾಂಟಿಗೆ ಕೊಟ್ಬಿಟ್ಟು ಆದಷ್ಟು ಬೇಗನೆ ಆ ಅನುದಾನವನ್ನು ಕೊಡ್ಲಿಕ್ಕೆ ನಾವು ಸಂಪೂರ್ಣವಾಗಿ ತಯಾರಿದ್ದೀವಿ ಅಂತ ಹೇಳೋಕ್ಕೆ ಬಯಸ್ತೀನಿ ಮತ್ತು ಮುಖ್ಯವಾಗಿ ಈ ಎಲೆಚುಕ್ಕೆ ರೋಗದಲ್ಲಿ ಈಗ ನಾವು ವೆಕ್ಟೇರ್ಗೆ ಸಾವಿರದ ಇನ್ನೂರು ರೂಪಾಯಿ ನಂಗೆ ಕೊಡ್ತಾ ಇದ್ದೀವಿ ಆ ನಿಟ್ಟಿನಲ್ಲಿ ಅದು ಕಡಿಮೆ ಆಗುತ್ತೆ ಅನ್ನೋದ್ರೂ ನಮ್ಮ ಸದಸ್ಯರ ಒಂದು ಅಭಿಪ್ರಾಯ ಅದ್ರ ಬಗ್ಗೆನೂ ನಾವು ಗಮನವನ್ನು ಕೊಟ್ಟು ಮತ್ತೆ ಈಗ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ ಏನೋ ಹೆಚ್ಚಿಗೆ ಮಾಡಬೇಕು ಆ ಟ್ರಿಕೊಂಡಲ್ಲಿ ತಾವು ತಾವು ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ಸರ್ಕಾರನೇ ಐತಿ ಇರೋದ್ರಿಂದ ಇನ್ನು ಹೆಚ್ಚು ಅನುದಾನವನ್ನು ಕೊಡಲಿಕ್ಕೆ ತಾವು ಪ್ರಯತ್ನ ಪಡ್ರಿ ನಾವು ಮಾಡ್ತೀವಿ ನೀವು ಹೆಕ್ಟೇರಿಗೆ ಒಂದು ಸಾವಿರ ಚಿಲ್ಲರೆ ಹೇಳಿರಲ್ಲಿ ಸಾಕಾಗುದಿಲ್ಲ ಅದ್ರ ಜೊತೆಗೆ ಈ ಶಿಲೀಂಧ್ರ ಶಿಲೀಂಧ್ರ ಯಾವ ರೀತಿ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಾರಂಭ ಪ್ರಾರಂಭ ಆಗುತ್ತೆ ರೈತರ ಯಾವ ರೀತಿ ಬೆಂಕಿ ಹತ್ತಿದ್ರೆ ಇಲ್ಲ ಕಂಗು ನೀವು ಡಿಸೀಸ್ ಫಾರ್ಕಾಸ್ಟ್ ಅಂತ ಮಾಡ್ಕೊಂಡು ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಾರಂಭ ಮಾಡಬೇಕು ಸುಣ್ಣ ಆ ಸಂದರ್ಭ ಸುಣ್ಣ ಕೂಡ ಸಿಗುದಿಲ್ಲ ಒಂದು ಕ್ವಾಲಿಟಿ ಸುಣ್ಣ ಸಿಗ್ತಾ ಇಲ್ಲ ಅದ್ರ ಜೊತೆಗೆ ಈಗ ಇದರಲ್ಲಿ ಅದನ್ನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅದಕ್ಕೆ ಏನು ಯಾವ ರೀತಿ ಮತದಾನ ಸಿಂಪಡಿಸಬಹುದು ಅನ್ನೋದಕ್ಕೆ ನೀವು ಸುಮಾರು ಐವತ್ತು ಲಕ್ಷ ಖರ್ಚು ಮಾಡಿದ್ದೀರಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಇನ್ನೂ ಕೂಡ ವರದಿ ಬಂದಿಲ್ಲ ಯಾವಾಗ ರೈತ ಸೋತಾಗಿದೆ ಅವನ ಒಂದು ಅಂಗಳದಲ್ಲಿ ಪೂರ್ತಿ ಅಡಿಕೆ ಇರ್ತೀವಿ ಈಗ ಅರ್ಧದಷ್ಟು ಕೂಡ ಕಡಿಮೆ ಆಗಿದೆ ಸರಿಯಾದ ಬೆಲೆಗೆ ನೀವು ಯಾವ ಕ್ರಮ ಕೈಗೊಂಡಿದ್ದೀರಿ ಇದರ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳಲು ರೈತ ಕಂಗಲಾಗ್ತಾನೆ ಅದಕ್ಕೋಸ್ಕರ ಇದಕ್ಕೆ ತಕ್ಷಣಕ್ಕೆ ನೀವು ಇದನ್ನ ಅನುಷ್ಠಾನ ಮಾಡಬೇಕು ಮತ್ತೆ ಗೆ ಯಾವಾಗ ರಿಲೀಸ್ ಮಾಡ್ತೀರಂತ ಇದು ಮಾಡಬೇಕು ಸಭಾಧ್ಯಕ್ಷರೇ ಸಭಾಪತಿ ಅವರು ಇದಕ್ಕೆ ಇದೊಂದು ಸಾರ್ವಜನಿಕವಾಗಿ ಅತ್ಯಂತ ಮಹತ್ವದ ಪ್ರಶ್ನೆ ರೈತ ಹೈರಾಣಾಗಿ ಹೋಗಿದ್ದಾರೆ ಅಲ್ಲಿ ಕಾಫಿಯನ್ನ ಬೆಂಬ ಪರ್ಯಾಯ ಬೆಲೆ ಮಾಡುವುದಂತ ಸಚಿವರು ಉತ್ತರ ಕೊಟ್ಟಿದ್ದಾರೆ ಕಾಫಿ ಪರ್ಯಾಯ ಬೆಲೆ ಮಾಡ್ಲಿಕ್ಕೆ ಏನು ಸರಕಾರ ಏನು ಇದು ಮಾಡಿದೆ ಎಲ್ಲ ಎಲ್ಲ ಉತ್ತರದಲ್ಲಿ ಕೂಡ ಮಾಡ್ಲಾಗ್ತದೆ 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 ಉಂಟು ಮಾಡಿದ್ದೇವಂತ ಯಾವ್ದು ಕೂಡ ಇಲ್ಲ ಸಭಾ ಅವರೇ ರೈತರ ಕಣ್ಣೀರನ್ನು ಒರೆಸಲಿಕ್ಕೆ ಸರ್ಕಾರ ಮತ್ತೆ ಸಚಿವರು ತಕ್ಷಣಕ್ಕೆ ಅದಕ್ಕೆ ಬದ್ಧರಾಗಬೇಕು ಆ ಮುಖಾಂತರ ರೈತರಿಗೆ ಏನು ಈ ದೇಶದ ಬೆನ್ನೆಲು ರೈತ ಅವನಿಗೆ ನಾವು ಶಕ್ತಿ ತುಂಬಿದ್ರೆ ಮಾತ್ರ ನಮ್ಮ ಎಲ್ಲ ಇಡೀ ರಾಜ್ಯ ಸರಕಾರ ಇರಬಹುದು ಕೇಂದ್ರ ಎಲ್ಲದಕ್ಕೂ ಶಕ್ತಿ ಬರುತ್ತೆ ಅದಕ್ಕೆ ಆ ಕಾರಣಕ್ಕೋಸ್ಕರ ಎಲ್ಲ ಉತ್ತರದಲ್ಲಿ ಸಮಂಜಸವಿಲ್ಲ ಅದಕ್ಕೂ ಅರ್ಧ ಗಂಟೆ ಇದಕ್ಕೆ ವಿಸ್ತಾರವಾಗಿ ನಾವು ಚರ್ಚೆಗೆ ಒಂದು ಸಭಾ ಅವಕಾಶ ಮಾಡಿಕೊಳ್ಬೇಕನ್ನು ನಾವು ವಿನಂತಿಸ್ತೇನೆ ಸನ್ಮಾನ್ಯ ಶಿವ ಒಟ್ಟು ಕೇಂದ್ರ ಸರ್ಕಾರಕ್ಕೆ ನಾವು ನೂರ ಹನ್ನೆರಡು ಕೋಟಿ ರೂಪಾಯಿಗಳ ಪ್ರಸ್ತಾವನೆ ಕಳಿಸಿದೀವಿ ಅದರಲ್ಲಿ ಮೂವತ್ತೇಳು ಕೋಟಿ ರೂಪಾಯಿ ಪ್ರಸ್ತಾವನೆ ಅಲ್ಲಿ ಮೂವತ್ತೇಳು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ ಅದಕ್ಕೆ ನಾವು ಅನುಗುಣವಾಗಿ ನಮ್ಮ ರಾಜ್ಯ ಸರ್ಕಾರದ ಮ್ಯಾಚಿಂಗ್ ಗ್ರಾಂಟ್ ಅನ್ನು ಕೊಡ್ತೀವಿ ಅನ್ನೋದ್ರ ಬಗ್ಗೆ ಅಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀವಿ ಈಗ ಮುಖ್ಯವಾಗಿ ಈಗೇನು ಮಾರ್ಗಸೂಚಿ ಪ್ರಕಾರ ಸಾವಿರದ ಇನ್ನೂರು ರೂಪಾಯಿ ಒಂದು ಎಕರೆ ಒಂದು ಹೆಕ್ಟೇರ್ ಇದೆ ಆದ್ರೆ ಸೈಂಟಿಸ್ಟ್ಗಳು ಪ್ರಕಾರ ನಲವತ್ತು ಸಾವಿರ ರೂಪಾಯಿ ಅಂದಾಜಿನಲ್ಲಿ ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆಯೂ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ ಅದನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಈಗಲೇ ಕಳಿಸಿದೀವಿ ಕೇಂದ್ರ ಸರ್ಕಾರದವ್ರು ಒಪ್ಪಿ ಆ ಒಂದು ಮಾರ್ಗಸೂಚಿ ಪ್ರಕಾರ ನಮಗೆ ಡಿ ಪಿ ಆರ್ ಏನು ನಾವು ಕಳ್ಸಿದ್ದೀವಿ ಅದ್ರ ಪ್ರಕಾರ ಅವರು ಕೊಟ್ಟರು ಅಂದರೆ ನಾವು ಇಮಿಡಿಯೇಟಾಗಿ ನಾವು ರಿಲೀಸ್ ಮಾಡ್ತೇವೆ ಅದ್ರ ಬಗ್ಗೆ ಯಾವ ಅನುಮಾನ ಇಡ್ಕೊಬೇಡಿ ರಾಜ್ಯದ ಈಗ ಕೇಂದ್ರದ ಮೂವತ್ತೇಳು ಕೋಟಿ ತನಕ ಬಂದಿದಲ್ಲ ರಾಜ್ಯದ ಯಾವಾಗ ಸೇರಿಸಿ ಒಟ್ಟಿ ಕೊಡ್ತೀವಿ ಈಗ ಕೇಂದ್ರ ಸರ್ಕಾರ ಸಚಿವರು ಹೇಳಿದ್ದಾರೆ ಈಗ ಬಂದಿದೆ ಅದು ಒನ್ ರೈತನ್ಸ್ ಹಾಗೆಲ್ಲ ಗಮನಿಸಬೇಕು ಯಾಕಂದ್ರೆ ರೈತ ಸೋತು ಹೋಗಿದ್ದಾರೆ ರೈತ ನಾನು ಅನ್ನೋದು ಅವರಿಗೆ ಕ್ಲಪ್ತ ಸಮಯದಲ್ಲಿ ಬಂದ್ರೆ ಮಾತ್ರ ಶಕ್ತಿ ತುಂಬಿದಾಗ ಅದಕ್ಕೋಸ್ಕರ ಒನ್ ಮಂತ್ ಆದ್ರೂ ಕೂಡ ರಾಜ್ಯದ ಹಣ ಇನ್ನು ಯಾಕೆ ಬಂದಿಲ್ಲ ಅಂತ ಕೇಳ್ತಿರುವಂತದ್ದು ಒಟ್ಟು ಸೇರಿಸ್ಕೊಂಡು ಕೊಡುವಂತ ಕೆಲಸ ಆಗ್ಬೇಕಿಲ್ಲ ರೈತ ಸೋಲ್ತಾನೆ ಮತ್ತೆ ಪರ್ಯಾಯ ಬೆಲೆಗೆ ನೀವು ಯಾವ ರೀತಿ ಸಬ್ಸಿಡಿಯನ್ನು ಕೊಡ್ತೀರಿ ಕಾಫಿ ಅಂತ ಅದರಲ್ಲಿ ಕಾಫಿ ಬೆಳೀಲಿಕ್ಕೆ ಅಲ್ಲಿ ತುಂಬಾ ಜನ ಅವರ ಸ್ವಂತದಲ್ಲಿ ಬೆಳೀತಿದ್ದಾರೆ ಅದ್ರ ಜೊತೆ ಕಂಗಿನ ಜೊತೆ ಜೊತೆಗೆ ಬೆಳೀತಿದ್ದಾರೆ ನೀವು ಅದಕ್ಕೆ ಸರ್ಕಾರ ಯಾವ ರೀತಿ ಶಕ್ತಿ ತುಂಬ ಕೆಲಸ ಮಾಡ್ತೀರಿ ಏನು ಕೆಲಸ ಆಗಲಿ ಅದಕ್ಕೋಸ್ಕರ ಅದಕ್ಕೆ ನೀವು ಸಭಾಪತಿಗಳೇ ಈಗ ಅವ್ರು ಹೇಳ್ದಂಗೆ ಕೇಂದ್ರ ಸರ್ಕಾರದ ಅನುದಾನದ ಮ್ಯಾಚಿಂಗ್ ಗ್ರಾಂಟ್ ಅನ್ನು ಆದಷ್ಟು ಬೇಗನೆ ನಾವು ಕೊಟ್ಟು ರೈತರಿ ಮುಟ್ಟುವ ಕೆಲಸ ಮಾಡಿಸ್ತಾರೆ